ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. ಓಕೆ, ಇವತ್ತಿನ ರೆಸಿಪಿ ಏನಪ್ಪ ಮಾಡ್ತಾ ಇದ್ದೀನಪ್ಪ ಅಂತಂದ್ರೆ ರವೆ ಪುದೀನ ಚಕ್ಲಿ. ಕೇಳಿದ್ದೀರಾ? ಸೂಪರ್ ಆಗಿರುತ್ತೆ. ಕೇಳೋದಷ್ಟೆಲ್ಲ ಮಾಡಿ ತೋರಿಸ್ತೀನಿ. ಅದು ಯಾವ ರೀತಿ ಬರುತ್ತೆ, ಏನೇನು ಐಟಮ್ ಹಾಕಬೇಕು ಅನ್ನೋದು ಕೂಡ ಒಂದೊಂದಾಗಿ ಹೇಳ್ತಾ ಬರ್ತೀನಿ. ನೀವು ಕೂಡ ನೋಡ್ಕೊಳ್ಳಿ, ಕಲ್ತ್ಕೊಳ್ಳಿ. ಅದ್ರ ಜೊತೆಗೆ ಸೂಪರಾಗಿ ಮಾಡ್ಕೊಂಡು ಗರಂ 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 ಅಂತ ಸಂಜೆ ಹೊತ್ತು ಸ್ನ್ಯಾಕ್ಸ್ ಥರ ತಿನ್ಕೊಳ್ರು ಅಂತೆ. ಓಕೆನಾ? ಪುದೀನ ರವೆ ಚಕ್ಲಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ರವೆ, ಅಕ್ಕಿ ಹಿಟ್ಟು, ಪುದೀನ, ಕೊತ್ತಂಬರಿ, ಕರಿಬೇವು, ಹಸಿರು ಮೆಣಸಿನಕಾಯಿ, ಜೀರಿಗೆ, ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು, ಕರೆಯಲು ಎಣ್ಣೆ. ಓಕೆ, ಒಂದು ಬಟ್ಲು ರವೆ ತಗೊಂಡ್ರೆ ಮೂರು ಬಟ್ಲು ನೀರು ಹಾಕಬೇಕು. ಸ್ಟವ್ ಹಚ್ಚಿ ನೀರನ್ನ ಕುದಿಯೋಕ್ಕೆ ಬಿಡಬೇಕು. ಅದು ಚೆನ್ನಾಗಿ ಕುದಿಬೇಕು ನೀರು. ನೀರು ಕುದೀತಾ ಇರಬೇಕಾದ್ರೆ ಈ ಥರ ಎಷ್ಟು ಕುದಿಬೇಕು ನೀರು. ಈಗ ರವೆ ಹಾಕಬೇಕು. ರವೆ ಹಾಕ್ತಾನೆ ಗುರಾಡ್ತಾ ಇರಬೇಕು, ಇಲ್ಲ ಅಂದರೆ ಗಂಟಾಗ್ಬಿಡುತ್ತೆ. ಈ ರೀತಿ ರವೆ ಹಾಕ್ತಾ ಕೈ ಇನ್ನೊಂದು ಕೈಲಿ ನೀಟಾಗಿ ಗುರಾಡ್ತಾ ಇರಬೇಕು. ಗಟ್ಟಿ ಆಗೋವರೆಗೂ ಗುರಾಡಬೇಕು. ಅದು ಸ್ವಲ್ಪ ಗಟ್ಟಿಗಾಗಬೇಕು, ಅಲ್ಲಿವರೆಗೂ ನೀಟಾಗಿ ಗುರಾಡಿ. ಮಧ್ಯ ಬಿಟ್ಬಿಟ್ರೆ ಅದು ಗಂಟಾಗ್ಬಿಡತ್ತೆ. ಮೇಯ್ನು ಇದೇನೆ, ಇದರಲ್ಲೇ ನಾವು ಚಕ್ಲಿನ ಕಲಿಸ್ಕೊಳ್ಳೋದ್ರಿಂದ ಈ ಸರಿ ತುಂಬ ಚೆನ್ನಾಗಿ ಬರಬೇಕು. ಚಕ್ಲಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಇದು ಫುಲ್ ಗಟ್ಟಿ ಆಗೋವರೆಗೂ ನೀಟಾಗಿ ಕಲಿಸ್ಕೋಬೇಕು. ಓಕೆ, ಇಷ್ಟು ಬಂದರೆ ಸಾಕು, ಇಷ್ಟು ಹದ ಬಂದರೆ ಸಾಕು. ಸ್ವಲ್ಪ ತಣ್ಣಗಾಗಕ್ಕೆ ಆಫ್ ಮಾಡಿ ಎತ್ತಿಡೋಣ. ಓಕೆ ಓಕೆ ಇದು ಪುದೀನ, ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು ಮತ್ತು ಹಸಿರು ಮೆಣಸಿನ್ಕಾಯಿನ ರುಬ್ಕೊಂಡು ಇಲ್ಲಿ ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೀವಿ. ಓಕೆನಾ? ಈಗ ಬಂದು ಅಕ್ಕಿ ಹಿಟ್ಟು ಹಾಕಬೇಕು. ಎರಡು ಬೌಲ್ ಅಕ್ಕಿ ಹಿಟ್ಟಿಗೆ ಒಂದು ಬೌಲಿಂದು ರವೆದು ನಾವು ಸರಿ ಮಾಡ್ಕೊಂಡಿದ್ವಲ್ಲ, ಇದು ಎರಡು ಬೌಲ್ ತಗೋಬೇಕು ಅಕ್ಕಿ ಹಿಟ್ಟು. ಅದಕ್ಕೆ ಜೀರಿಗೆ, ಜೀರಿಗೆ ನಮ್ಗೆ ಎಷ್ಟು ಬೇಕು ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ, ಎಷ್ಟು ಹಾಕಿದ್ರೂ ಚೆನ್ನಾಗಿರುತ್ತೆ. ಓಕೆ, ಅದಾದಮೇಲೆ ಎಳ್ಳು, ಬಿಳಿ ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪು. ನಾವು ಪೇಸ್ಟ್ ಹಾಕ್ಕೊಂಡಿರ್ತೀವಲ್ಲ, ಇದು ಅಷ್ಟೇ. ನಮಗೆ ನಾಲ್ಕು ಐದು ನಮಗೆ ಎಷ್ಟು ಖಾರ ತಿಂತೀವೋ ಅಷ್ಟನ್ನ ಖಾರಕ್ಕೆ ನಾವು ಹಾಕ್ಕೊಂಡು ಪೇಸ್ಟ್ ರೆಡಿ ಮಾಡ್ಕೊಂಡಿದ್ದೀವಿ. ಇದನ್ನು ಹಾಕ್ಕೋಬೇಕು. ಈ ರೀತಿ ಮಾಡಿಕೊಂಡು ಸ್ವಲ್ಪ ಎಣ್ಣೆನ ಬಿಸಿ ಮಾಡಿ ಹಾಕ್ಕೋಬೇಕು.
ಬಿಸಿ ಮಾಡಿ ಎಣ್ಣೆ ಹಾಕ್ಕೋಬೋದು. ಕೆಲವರು ಬೆಣ್ಣೆ ಹಾಕಂತಾರೆ, ನಾನು ಬಿಸಿ ಎಣ್ಣೆನೇ ಹಾಕ್ತಿದ್ದೀನಿ, ತುಂಬ ಚೆನ್ನಾಗಿರುತ್ತೆ. ಓಕೆ, ಇಷ್ಟೆಲ್ಲ ಆದಮೇಲೆ ನಾವು ರವೆ ಸರಿ ಮಾಡ್ಕೊಂಡಿರ್ತೀವಲ್ವ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಬೇಕು. ಎಕ್ಸ್ಟ್ರಾ ನೀರು ಹಾಕಬಾರ್ದು. ಈ ಸರಿ ತಣ್ಣಗಾಗೋವರೆಗೂ ಬಿಟ್ಬಿಟ್ಟು ಇದರಲ್ಲೇ ಮಿಕ್ಸ್ ಮಾಡಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಮಾತ್ರ. ಒಂದು ಬಟ್ಲು ರವೆ ತಗೊಂಡು ಎರಡು ಬಟ್ಲು ಅಕ್ಕಿ ಹಿಟ್ಟು ತಗೊಂಡ್ರೆ ಸರಿಯಾಗತ್ತೆ. ಮತ್ತೆ ಏನು ಎಕ್ಸ್ಟ್ರಾ ನೀರು ಹಾಕಂಗೆ ಇಲ್ಲ ನೋಡಿ, ಕರೆಕ್ಟಾಗಿದೆ ಅದು. ಫುಲ್ಲು ರವೆದು ಸರಿ ಮಾಡಿದ್ವಲ್ಲ, ಅಷ್ಟು ಸರಿನೂ ಕಂಪ್ಲೀಟಾಗಿ ಆಯಿತು. ಇಷ್ಟ ಆಯ್ತಲ್ವ? ಈಗ ರೋಲ್ ಮಾಡಿಕೊಂಡು ಚಕ್ಲಿ ಓಳಲ್ಲಿ ಹೊತ್ಬಿಟ್ರೆ ನಮ್ಮ ಚಕ್ಲಿ ರೆಡಿ ಆಯಿತು. ಆ ಕಡೆ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೀವಿ. ಎಲ್ಲ ಹಿಟ್ಟೆಲ್ಲ ಕಲಸಿ ಈ ಥರ ರೋಲ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ರೋಲ್ನ ಇದ್ರೊಳಗೆ ಹಾಕಿ ಚಕ್ಲಿ ಒಳಗೆ ಹಾಕಿ ಟೈಟ್ ಮಾಡಿದ್ದೀನಿ. ಓಕೆನಾ? ಇವಾಗ ಎಣ್ಣೆ ಒಳಗೆ ಬಿಡೋಣ. ಕೆಲವ್ರು ಏನು ಮಾಡ್ತಾರೆ, ಚಕ್ಲಿನ ರೋಲ್ ಥರ ಚಕ್ಲಿ ಥರ ರೌಂಡ್ ಹಾಕ್ಬಿಟ್ಟು ಎಣ್ಣೆ ಕರೀತಾರೆ. ನಾವು ಸ್ವಲ್ಪ ಸ್ಪೆಷಲ್ ಏನಕ್ಕಪ್ಪ ಅಂದರೆ ಟೈಮ್ ಸೇವ್ ಮಾಡಬೇಕಲ್ವಾ, ಅದಕ್ಕೆ ಟೈಮ್ ಸೇವ್ ಮಾಡಲಿಕ್ಕೆ ಡೈರೆಕ್ಟಾಗೇನೆ ದೊಡ್ಡದಾಗಿ ಮಾಡೋದು. ಹೆಂಗಿದ್ರೂ ಮುರ್ಕೊಂಡು ಮುರ್ಕೊಂಡು ತಿಂತೀವಿ ಒಂದು. ಇನ್ನೊಂದು ಚಿಕ್ಕ ಮಕ್ಕಳಿಗೆ ಒಂದು ಕೊಟ್ಬಿಟ್ರೆ ಒಂದ ಎರಡ ಅಂತಾರೆ. ಅದ್ರ ಬದಲು ಈ ಥರ ಮಾಡಿಬಿಟ್ಟು ಪುಡಿ ಪುಡಿ ಆಗುತ್ತಾ ಇಷ್ಟಿಷ್ಟುದ್ದ ಮಾಡಿಕೊಟ್ಬಿಟ್ರೆ ಆರಾಮ ಜಾಸ್ತಿ ಕೊಟ್ವಿ ಅನ್ನೋ ಫೀಲು ಬರುತ್ತೆ, ಟೈಮು ಸೇವ್ ಆಗುತ್ತೆ. ಹಂಗಾಗಿ ಡೈರೆಕ್ಟಾಗೇನೆ ಎಣ್ಣೆಗೆ ಬಿಡ್ತಾ ಇದ್ದೀನಿ. ಓಕೆ, ಎಣ್ಣೆ ಕಾಯ್ತಾ ಇದೆ, ಕಾದ್ಮೇಲೆ ಬಿಡೋಣ. ಎಣ್ಣೆ ಕಾದಿದೆ, ಡೈರೆಕ್ಟಾಗಿ ಎಣ್ಣೆಗೆ ಬಿಟ್ಬಿಡೋಣ. ಸಿಂಗ್ ಸಿಂಗಲ್ಲಾಗಿ ಮಾಡಿ ಬಿಟ್ಕೊಳ್ಳೋರು ಬಿಟ್ಕೋಬೋದು, ಒಂದು ಚೂರು ಕಟ್ಟಾಗಲ್ಲ. ಇಲ್ಲೇ ನೋಡಿದ್ರೆ ಗೊತ್ತಾಗುತ್ತೆ, ದೊಡ್ಡ ಚಕ್ಲಿ ಬರುತ್ತೆ. ಫಂಕ್ಷನ್ಗಳಲ್ಲಿ ಇಡ್ತಾರಲ್ಲ ಚಕ್ಲಿ, ಆ ಥರನೇ ಬರುತ್ತೆ ನೋಡಿ. ಸೂಪರಾಗಿ ಬರ್ತಾ ಇದೆ. Wow, super. ಎಣ್ಣೆ ಚೆನ್ನಾಗಿ ಕಾದಾಗ ನಾವು ಚಕ್ಲಿ ಬಿಟ್ಟಾಗ ಈ ಥರ ಗುಳ್ಳೆ ಗುಳ್ಳೆ ಬರುತ್ತೆ. ಗುಳ್ಳೆ ಗುಳ್ಳೆ ಬರೋ ಟೈಮಲ್ಲಿ ಆಗಿದೆಯೋ ಇಲ್ವೋ ಹಿಂಗೆ ತಿರುಗಿಸೋದು ಆ ಥರ ಎಲ್ಲ ಮಾಡಬಾರ್ದು. ಡೈರೆಕ್ಟಾಗಿ ಅದು ಗುಳ್ಳೆ ಗುಳ್ಳೆ ಹೋಗೋವರೆಗೂ ಹಾಗೆ ಇರಬೇಕು. ಅದರೊಳಗೆ ಏನು ಟಚ್ ಮಾಡಬಾರ್ದು, ಯಾಕಂದ್ರೆ ಹಸಿ ಇರುತ್ತಲ್ವ, ಮುಟ್ಟಿದ ತಕ್ಷಣ ಕಟ್ಟಾಗೋಗುತ್ತೆ. ನೋಡಿ, ಇವಾಗ ರೆಡಿ ಆಯಿತು. ಎಷ್ಟು ದೊಡ್ಡ ಚಕ್ಲಿ ರೆಡಿ ಇದೆ ಅಲ್ಲ. ಓಕೆ, ಚೆನ್ನಾಗಿ ಕಾಯಬೇಕು. ತುಂಬ ಜಾಸ್ತಿ ಉರಿಲೂ ಕಾಯಿಸ್ಬಾರ್ದು, ಮೀಡಿಯಮಲ್ಲೇ ಕಾ ಇದಾಗಬೇಕು. ಆವಾಗ ಕುರುಮ್ ಕುರುಮ್ ಅಂತಿರುತ್ತೆ. ಓಕೆ, ಆಗಿದೆ ಆಲ್ರೆಡಿ.
ಓಕೆ, ಇವಾಗ ಇದು ರೆಡಿ ಆಯ್ತಲ್ವಾ? ಈಗ ಪುಟ್ ಪುಟ್ಟದ್ ಮಾಡಿ ಹಾಕೋಣವಾ? ಓಕೆ, ಇವಾಗ ಪುಟ್ ಪುಟ್ಟದಾಗಿ ಮಾಡಿ ಹಾಕಿದೆ. ಜಾಸ್ತಿ ನೊರೆ ಬರ್ತಾ ಇದ್ರೆ ಅದು ಬೇಯ್ತಾ ಇದೆ ಅಂತ ಅವಾಗ ತಿರುವಾಕ್ಬಾರ್ದು. ಸ್ವಲ್ಪ ನೊರೆಗಳೆಲ್ಲ ಕಮ್ಮಿ ಆದಮೇಲೆ ಇದನ್ನ ಒಂದು ರೌಂಡ್ ಈ ಥರ ತಿರುವಾಕ್ಬೇಕು. ಪುಟ್ಟ ಪುಟ್ಟ ಚಕ್ಲಿ. ಟೈಮ್ ಸೇವ್ ಮಾಡಬೇಕು ಅಂತಂದರೆ ದೊಡ್ಡದಾಗಿ ಹಾಕ್ಕೊಂಡು ಇದು ಬೆಣ್ಣೆ ಮುರುಕ್ ಥರ ಮಾಡ್ಕೋಬೋದು. ಟೈಮ್ ಇತ್ತು ಅಂದರೆ ಇದು ಪುಟ್ಟ ಪುಟ್ಟ ಚಕ್ಲಿ ಮಾಡಿ ಹಾಕ್ಬೋದು. ಜಾಸ್ತಿ ಉರಿಲಿ ಬೇಯಿಸಬಾರ್ದು, ಮೀಡಿಯಮ್ಮಲ್ಲಿ ಉರಿಲಿ ಬೇಯಿಸಿದ್ರೆ ಅದು ತುಂಬ ಚೆನ್ನಾಗಿ ಬರುತ್ತೆ, ಕುರುಮ್ ಕುರುಮ್ ಅಂತಿರುತ್ತೆ. ಓಕೆ, ಆಲ್ರೆಡಿ ಬೆಂದಿದೆ, ಇವಾಗ ತೆಗಿಯೋಣ. ನಮ್ಮ ಚಕ್ಲಿ ರೆಡಿ ಆಯಿತು. ಸೂಪರ್. ಫೈನಲಿ ಚಕ್ಲಿ ರೆಡಿ ಆಯಿತು. ಹೆಂಗಿದೆ ಅಂತ ಟೇಸ್ಟ್ ನೋಡಕ್ ಕರೆಯೋಣವಾ? ಕವ್ಯ ಬರ್ಪ. ಕವ್ಯ ತಿಂದು ನೋಡ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳ್ಬೇಕು.
ಸೂಪರ್ ಆಗಿದೆ ಮೇಡಮ್, ಸೂಪರ್.
ಸೂಪರಾ?
ಎಲ್ಲ ಟ್ರೈ ಮಾಡಿ, ಮಿಸ್ ಮಾಡಬೇಡಿ, ತುಂಬ ಚೆನ್ನಾಗಿದೆ ಮಾತ್ರ. ನೀವು ಟೇಸ್ಟ್ ನೋಡಿ,
ನಾನು ಟೇಸ್ಟ್ ನೋಡ್ತೀನಿ. ಸೂಪರ್. ಕುರುಮ್ ಕುರುಮ್ ಅಂತಿದೆ, ಮಧ್ಯ ಮಧ್ಯ ಕ್ರಿಸ್ಪಿ ಆಗಿದೆ.
ಕ್ರಿಸ್ಪಿಯಾಗಿದೆ.
ಅದ್ರ ಜೊತೆಗೆ ಪುದೀನ ಸೊಪ್ಪಿಂದು ಸ್ಮೆಲ್ ಆಗಲಿ ಮತ್ತೆ ಟೇಸ್ಟ್ ಆಗಲಿ ಸೂಪರ್ ಆಗಿದೆ.
ಪುದೀನ
ಮಧ್ಯೆ ಮಧ್ಯೆ ಎಳ್ಳು ಜೀರಿಗೆ ಸಿಗ್ತಿರೋದಕ್ಕಂತೂ ಸಕ್ಕತ್ತಾಗಿದೆ.
ಸಾಕಾಗಿದೆ.
Super super super.